ಹೇ ಹೆಣ್ಣೆ, ನಿನ್ನ ಶಕ್ತಿ ಏನೆಂಬುದ ತಿಳಿದುಕೋ. ಸಾಮಾನ್ಯರಲ್ಲಿ ಸಾಮಾನ್ಯಳಲ್ಲ ನೀನು. ನಿನ್ನ ಶಕ್ತಿಯ ಎದುರು ಮಣಿದವರೆಷ್ಟೋ, ನಿನ್ನ ಯುಕ್ತಿಯ ಎದುರು ಮಡಿದವರೆಷ್ಟೋ, ನಿನ್ನ ಪ್ರೀತಿಗೆ ತಲೆಬಾಗಿದವರೆಷ್ಟೋ, ನಿನ್ನ ಕೋಪಕ್ಕೆ ಇತಿಹಾಸದಲ್ಲಿ ತಲೆಗಳೇ ಉರುಳಿದವೆಷ್ಟೋ. ಹರನ ತೊಡೆಯೇರಿದವಳು ಹೆಣ್ಣು, ಶಿವನ ಮುಡಿ ಬಿಚ್ಚಿಸಿದವಳು ಹೆಣ್ಣು, ದುರ್ಯೋಧನನ ತೊಡೆಯ ಮುರಿಸಿದವಳು ಹೆಣ್ಣು, ಲಂಕೆಗೆ ಬೆಂಕಿ ಹಚ್ಚಿಸಿದವಳು ಹೆಣ್ಣು, ತ್ರಿಮೂರ್ತಿಗಳನ್ನೇ ಶಿಶು ಮಾಡಿ ಆಡಿಸಿದವಳು ಹೆಣ್ಣು, ನಾನೆಂದವನ ಹೆಡೆಮುರಿಯ ಕಟ್ಟಿದವಳು ಹೆಣ್ಣು, ದೈತ್ಯಾತಿ ದೈತ್ಯರನ್ನೇ ತುತ್ತಾಗಿಸಿ ನುಂಗಿದವಳು ಹೆಣ್ಣು, ನೆಲದಾಸೆ ತೋರಿಸಿ ಛಲ ತೀರಿಸಿಕೊಂಡವಳು ಹೆಣ್ಣು, ಭೂಮಂಡಲವನ್ನೇ ಬುಗುರಿಯಂತೆ ಆಡಿಸಿದವಳು ಹೆಣ್ಣು, ತೇರಾಗಿ ಮೆರೆದವಳು ಹೆಣ್ಣು, ನೀರಾಗಿ ಹರಿದವಳು ಹೆಣ್ಣು, ತಪ್ಪು ಮಾಡಿ ಮತ್ತೆ ಉಪ್ಪಾಯಿತು ಹೆಣ್ಣು, ದೃಷ್ಟಿಯಿಂದಲೇ ಸರ್ವರ ಕೆಡಿಸಿದವಳು ಹೆಣ್ಣು, ಕಾಯ ಹೋಗುವ ಕಾಲಕ್ಕೆ ಮಾಯದ ಬಲೆಯ ಬೀಸಿದವಳು ಹೆಣ್ಣು, ಆದಿಯಲ್ಲೇ ಅಂತ್ಯವ ತೋರಿಸಿದವಳು ಹೆಣ್ಣು, ಅಂತ್ಯವ ತಂದು ಆದಿಯಲ್ಲಿರಿಸಿದವಳು ಹೆಣ್ಣು, ಹೆಳವನ ಉಳಿವಿಗಾಗಿ ಎಳೆಯ ಬೆಳೆಸಿದವಳು ಹೆಣ್ಣು, ಸ್ವರ್ಗ ನರಕದ ದಾರಿ ತೋರಿಸಿದವಳು ಹೆಣ್ಣು, ಹೊನ್ನು ಮಣ್ಣಿಗೂ ಮೀರಿ ಬೆಳೆದವಳು ಹೆಣ್ಣು, ತಾಯಿಯಾಗಿ ಜನ್ಮ ಕೊಟ್ಟಿದ್ದು ಹೆಣ್ಣು, ಮಗಳಾಗಿ ಕೀರ್ತಿ ತಂದಿದ್ದು ಹೆಣ್ಣು, ಸಹೋದರಿಯಾಗಿ ಸ್ಫೂರ್ತಿ ಕೊಟ್ಟಿದ್ದು ಹೆಣ್ಣು, ಸೊಸೆಯಾಗಿ ಮನೆಯ ಬೆಳಗಿದ್ದು ಹೆಣ್ಣು, ಮಡದಿಯಾಗಿ ಕಾಮದ ಹಸಿವು ತೀರಿಸಿದ್ದು ಹೆಣ್ಣು, ಒಡತಿಯಾಗಿ ಸಂಸಾರದ ನೊಗ ಹೊತ್ತಿದ್ದು ಹೆಣ್ಣು, ಬಿತ್ತಿದ್ದು ಹೆಣ್ಣು, ಬೆಳೆಸಿದ್ದು ಹೆಣ್ಣು, ಕಳೆ ಕಿತ್ತಿದ್ದು ಹೆಣ್ಣು, ಎಲ್ಲವನ್ನೂ ಮೀರಿದ ಮಹಾಮಾಯೆ ಹೆಣ್ಣು. ಈ ವಿರಕ್ತಿಯ ಚೌಕಟ್ಟಿನಿಂದ ಎದ್ದು ಬಾ ಹೊರಗೆ. ಈ ಅಸಹಾಯಕತೆಯ ಸಂಕೋಲೆಯ ಕರಗಿಸುವ ಶಕ್ತಿ ನಿನ್ನಲ್ಲಿ ಇಹುದು. ಈ ಬ್ರಹ್ಮಾಂಡವೇ ನಿನಗೆ ತಲೆಬಾಗುವುದು ನಿನ್ನ ಛಲದ ಮುಂದೆ. ನಿನಗೆ ಶರಣು ಈ ಸೃಷ್ಟಿಯ ಅಣು ಅಣು. ಹೌದು ಹೆಣ್ಣೆ, ನಿನಗೆ ಶರಣು ಈ ಸೃಷ್ಟಿಯ ಅಣು ಅಣು.